News 8 Kannada ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಯಶವಂತಪುರ ವಿಧಾನಸಭಾ ಕ್ಷೇತ್ರ ಮೈಲಸಂದ್ರ ಗ್ರಾಮ ವ್ಯಾಪ್ತಿಯ ವಿಜಯಶ್ರೀ ಬಡಾವಣೆಯ ರಸ್ತೆ ಅಭಿವೃದ್ಧಿ ಹಾಗೂ ಡಾಂಬರೀಕರಣ ಕಾಮಗಾರಿಗೆ ಶಾಸಕ ST Somashekhar ಅವರು ಗುದ್ದಲಿ ಪೂಜೆ ನಡೆಸುವ ಮೂಲಕ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಬ್ಲಾಕ್ ಅಧ್ಯಕ್ಷ ನಾಗರಾಜ್, ಮುಖಂಡರಾದ ಶಿವಮಾದಯ್ಯ, ಅಮೃತ್ ಗೌಡ, ಅರುಣ್ ಕುಮಾರ್, ಲಕ್ಕಣ್ಣ, ಪ್ರಕಾಶ್ ಗೌಡ, ಬಿಸಿ ಮುನಿರಾಜು, ವೈ ಕೃಷ್ಣ, ಲಕ್ಷ್ಮೀ ಪ್ರಭುರಾಜ್, ಲತಾ, ಪದಾಧಿಕಾರಿಗಳು, ಹಿರಿಯ ಮುಖಂಡರು, ವಿಜಯಶ್ರೀ ಬಡಾವಣೆ ನಿವಾಸಿಗಳು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.